ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಮನೇಲಿರೋ ಹೆಣ್ಮಕ್ಳಿಗೆ ಈ ವ್ಲಾಗ್ ಬಂದ್ಬಿಟ್ಟು ತುಂಬಾ ಯೂಸ್ ಆಗುತ್ತೆ. ಅದೇನು ಅಂತ ಅಂದರೆ, ನೀವು ಒಂದು ವರ್ಷಕ್ಕೆ ಎರಡು ಲಕ್ಷದವರೆಗೂ ಆರಾಮಾಗಿ ಮನೇಲೆ ಕೂತು ದುಡಿಬೋದು. ಕಡಿಮೆ ಇನ್ವೆಸ್ಟ್ ಮಾಡಿ ಆರಾಮಾಗಿ ಎರಡು ಲಕ್ಷದವರೆಗೂ ನೀವು ಅಮೌಂಟ್ನ ಅರ್ನ್ ಮಾಡ್ಬೋದು. ಅದು ಯಾವ ಪ್ರಾಡಕ್ಟು, ಏನು, ಯಾವ ಥರ ಯೂಸ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ. ಆ ಪ್ರಾಡಕ್ಟ್ ಯಾವುದು ಅಂತ ನೋಡಬೇಕಾ? ತೋರಿಸೇ ಬಿಡ್ತೀನಿ ನೋಡಿ. ಇದೇ ಆ ಪ್ರಾಡಕ್ಟು, ಸ್ಟಿಚಿಂಗ್ ಮಷಿನ್. ಇದು ಸಿಂಗರ್ ಕಂಪ್ನಿದು. ಸಿಂಗರ್ ಕಂಪ್ನಿ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ತುಂಬ ಓಲ್ಡ್ ಕಂಪ್ನಿ. ಸೊ ಈಗಲೂ ಅದು ಫೇಮಸ್ಸೇ. ಇದು ಮಾಡೆಲ್ ನಂಬರ್ ಬಂದುಬಿಟ್ಟು one three zero four. And ಇದ್ರ ಜೊತೆ ನಾವು ಇದನ್ನು ಅನ್ಬಾಕ್ಸ್ ಆಲ್ರೆಡಿ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಇದ್ರ ಜೊತೆ ಬಂದಿರ್ತಕ್ಕಂಥ ಒಂದು ಆಕ್ಸೆಸರೀಸ್ನ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ, ಬನ್ನಿ. ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡ್ರು ಅದರೊಳಗಡೆನೇ ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್ ಕೊಟ್ಟೆ ಕೊಟ್ಟಿರ್ತಾರೆ. ಸೊ ನಮಗೂ ಕೊಟ್ಟಿದ್ದಾರೆ ಅದ್ರ ಜೊತೆಗೆ. ಸೊ ಇದನ್ನು ನೀವು ಓದ್ಕೋಬೋದು, ಇದರಲ್ಲಿ ಯಾವ ಥರ ಏನು ಫಿಟ್ ಮಾಡೋದು ನಿಮಗೆ ಗೊತ್ತಿರುತ್ತೆ, ಅದನ್ನೇ ಈ ಮ್ಯಾನ್ಯುವಲಲ್ಲಿ ಕೊಟ್ಟಿರ್ತಾರೆ. ಫಸ್ಟ್ ಬಂದುಬಿಟ್ಟು ನಿಮಗೆ ನಾರ್ಮಲಾಗಿ ಸ್ಟಿಚ್ ಮಾಡೋಕ್ಕೆ ಈ ಥರ ನಾರ್ಮಲ್ ಸ್ಟಿಚಿಂಗ್ ನೀವೇನು ಮಷಿನ್ ಇರುತ್ತಲ್ಲ, ನಾರ್ಮಲ್ ಸ್ಟಿಚಸ್ಗೆ ಈ ಒಂದು ಇದನ್ನು ಕೊಟ್ಟಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಇದು ನಿಮಗೆ ಫಿಕೋ ಫಾಲ್ಸ್ ಮಾಡೋಕ್ಕೆ ನೋಡಿ, ಆಲ್ರೆಡಿ ಇದು ಡಿಸೈನ್ ನೋಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ. ಫಿಕೋ ಫಾಲ್ಸ್ ಮಾಡೋಕ್ಕೆ ಈ ಒಂದು ಆಕ್ಸೆಸರೀಸ್ನ ಕೊಟ್ಟಿರ್ತಾರೆ. ಆ್ಯಂಡ್ ನೆಕ್ಸ್ಟು ಇದು ಬಂದುಬಿಟ್ಟು ನಿಮಗೆ ಬಟನ್ ಬಟನ್ ಹೋಲ್ಗೆ ಇದನ್ನು ಇದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಬಂದು ಎಂಬ್ರಾಯ್ಡ್ರಿ, ಅಂದರೆ ನೀವು ರಿಂಗ್ ಹಾಕ್ಬಿಟ್ಟು ಏನು ಡಿಸೈನ್ ಮಾಡ್ತೀರಲ್ವ, ಸೊ ಅದು ಆಪ್ಷನ್ ಕೂಡ ಇದೆ ಈ ಮಷೀನಲ್ಲಿ. ನೆಕ್ಸ್ಟ್ ಇದು ಬಂದು ನಿಮಗೆ ಜಿಪ್ ಹಾಕೋಕ್ಕೆ ಜಿಪ್ ಹಾಕೋಕ್ಕೆ ಇದನ್ನು ಕೊಟ್ಟಿದ್ದಾರೆ. ಸೊ ಇದು ಸೂಜಿ ಕೊಟ್ಟಿದ್ದಾರೆ, ಅಂದರೆ ಅದರಲ್ಲಿ ನಂಬರ್ಸ್ ಇರುತ್ತಲ್ವ, ಸೊ ಯಾವುದ್ಯಾವುದಕ್ಕೆ ಏನೇನು ಯೂಸ್ ಮಾಡಬೇಕು ಅಂತ ಇಷ್ಟು ಸೂಜಿನ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ನಿಮಗೆ ನಾರ್ಮಲ್ಲಾಗಿ ಮಷೀನಲ್ಲಿ ನೀವು ಹಳೆ ಮಷೀನ್ ಏನು ಯೂಸ್ ಮಾಡ್ತಿರ್ತೀರಲ್ವ, ಸೊ ಅವಾಗ ನಿಮಗೆ ಈ ಥರದ್ದು ಯೂಸ್ ಮಾಡಿರ್ತೀರ ಬಾಬಿನ್ನ. ನೋಡಿ, ಈಗ ಈ ಥರ ಪ್ಲಾಸ್ಟಿಕ್ದು ಬಂದಿದೆ ಈ ಮಷಿನ್ಗೆ. ನಾನು ಆಲ್ರೆಡಿ ಇದಕ್ಕೆ ಸುತ್ಕೊಂಡಿದ್ದೀನಿ ದಾರಾನ. ಸುತ್ತೋದು ಯಾವ ಥರ ಅಂತಲೂ ಹೇಳ್ಕೊಡ್ತೀನಿ. ಆ್ಯಂಡ್ ಇದು ಬಂದುಬಿಟ್ಟು ನಿಮಗೆ ಮಷೀನಲ್ಲಿ ದಾರ ಏನಾದರೂ ಸ್ಟ್ರಕ್ ಆಗಿದ್ದರೆ ಸೊ ಬ್ರಷ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಈ ಥರ ಶಾರ್ಪ್ ಇದೆ, ಇದು ತೆಗಿಬೇಕಾದ್ರೆ ಹುಷಾರಾಗಿರಬೇಕು. ಸೊ ಇದರಿಂದನೇ ಕ್ಲೀನ್ ಮಾಡ್ಕೊಳ್ಳೋದು ದಾರ ಎಲ್ಲ. ಕೊನೆಯದಾಗಿ ಇದು ಸ್ಪೀಡ್ ಕಂಟ್ರೋಲರು. ಇದು ಬಂದುಬಿಟ್ಟು ಕಂಪ್ಲೀಟ್ಲಿ ಎಲೆಕ್ಟ್ರಾನಿಕ್ದು. ಸೊ ಇದನ್ನು ಕನೆಕ್ಟ್ ಮಾಡಿಬಿಟ್ಟು ಯೂಸ್ ಮಾಡಬೇಕು ಮಷಿನ್ನ. ಯಾವ ಥರ ಏನು ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈ ಒಂದು ಮಷಿನ್ ಬಂದುಬಿಟ್ಟು ನೋಡಿ, ಆರಾಮಾಗಿ ಎತ್ಕೊಂಡು ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು. ನೋಡಿ, ಲೈಟ್ ವೆಯ್ಟ್ ಇದೆ. ಸೊ ನೀವು ಇದಕ್ಕೆ ಟೇಬಲ್ ಬೇಕು ನಮಗೆ ಕುತ್ಕೊಂಡು ಹೊಲಿಯೋಕ್ಕೆ ಅಂತ ಏನೂ ಇಲ್ಲ, ನೀವು ಎಲ್ಲಿ ಬೇಕಾದರೂ ಇಟ್ಕೊಂಡು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಆ್ಯಂಡ್ ಈಗ ಬಂದುಬಿಟ್ಟು ಸ್ಪೀಡ್ ಕಂಟ್ರೋಲರ್ನ ಕನೆಕ್ಟ್ ಮಾಡಿ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಈ ಥರ ಇರುತ್ತೆ ಇದು. ಸ್ವಿಚ್ನ ಇಲ್ಲಿ ಪ್ಲಗ್ ಮಾಡ್ತಿದ್ದೀನಿ.
ನೋಡ್ತಿರ್ಬೋದು, ಒಂದು ಸೈಡ್ ಈ ಕಡೆ ಮಷಿನ್ಗೆ ಪ್ಲಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ ವೈರ್ನ, ಆ್ಯಂಡ್ ಇನ್ನೊಂದು ತುದಿಗೆ ಇಲ್ಲಿ ಪ್ಲಗ್ ಮಾಡ್ಕೋಬೇಕು ಸ್ಟಾರ್ಟ್ ಮಾಡೋಕ್ಕೆ ಸ್ಪೀಡ್ ಕಂಟ್ರೋಲರ್ಗೆ. ಸೊ ಇದನ್ನು ಸ್ಪೀಡ್ ಕಂಟ್ರೋಲರ್ನ ಕಾಲು ಕಾಲ ಹತ್ರ ಇಟ್ಕೊಳ್ಳೋಣ. ಸೊ ಈಗ ಕನೆಕ್ಟ್ ಮಾಡಾಗಿದೆ. ಇಲ್ಲಿ ಆನ್ ಆಫ್ ಬಟನ್ ಇರುತ್ತೆ ನೋಡಿ, ಈಗ ಆನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಲೈಟ್ ಆನ್ ಆಗುತ್ತೆ ಆನ್ ಆದ ತಕ್ಷಣವೇ. ಸೊ ಈಗ ನೆಕ್ಸ್ಟು ಇದಕ್ಕೆ ಥ್ರೆಡ್ ಹಾಕೋದು ಯಾವ ಥರ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಥ್ರೆಡ್ ಹಾಕ್ತಿದ್ದೀನಿ, ಹಾಕ್ಬಿಟ್ಟು ಈಗ ಬಾಬಿನ್ನ ನೋಡಿ ಇಲ್ಲಿ ಹಾಕ್ತಿದ್ದೀನಿ. ಇದು ಏನು ಈ ಕಡೆ ಸರ್ಸ್ಕೋಬೇಕಾಗುತ್ತೆ. ಇಲ್ಲಿ ಥ್ರೆಡ್ನ ಹಿಂಗೆ ಸುತ್ಕೊಂಡು ಆಟೋಮೆಟಿಕ್ ಇದು ಫುಲ್ ಆಗಿದ ತಕ್ಷಣವೇ ಈ ಕಡೆ ತಳ್ಳಿಬಿಡುತ್ತೆ. ತಳ್ಳಿದಾಗ ನೀವು ಮೇಲ್ಗಡೆ ಎತ್ಕೊಂಡು ಕೆಳಗಡೆ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ದಾರನ ಇಲ್ಲಿಂದ ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲೊಂದು ರೌಂಡ್ ಶೇಪ್ ಬಟನ್ ಥರ ಇರುತ್ತೆ, ಹಿಂಗೆ ಸುತ್ಕೊಂಡು ಇಲ್ಲಿಂದ ಡೈರೆಕ್ಟಾಗಿ ಹಾಕಬೇಕು. ಆಮೇಲೆ ಈ ಥರ ಇದನ್ನು ಸರ್ಸ್ಕೋಬೇಕು. ಇವಾಗ ಎಲ್ಲ ಹಾಕಾಗಿದೆ. ಈಗ ಪೆಡಲ್ ಮಾಡ್ತೀನಿ. ಇಲ್ಲಿ ಹೆಂಗೆ ಸುತ್ಕೊಳ್ಳುತ್ತೆ ಅಂತ ನೋಡ್ರಿ ಕಾಲಿಂದ. ನೋಡಿ, ಆಟೋಮೆಟಿಕ್ ಅದೇ ಸ್ಟಾಪ್ ಆಗಿಬಿಡುತ್ತೆ. ನೀವು ಈ ಕಡೆ ಸರ್ಸ್ಕೊಂಡು ತಕ್ಕೋಬೇಕಾಗುತ್ತೆ ಹಿಂಗೆ. ನಿಮಗೆ ಇದಕ್ಕೆ ಕತ್ರಿನೇ ಬೇಕು ಅಂತ ಏನೂ ಇಲ್ಲ ದಾರ ಕಟ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಸೈಡಲ್ಲಿ ನೋಡಿ ಶಾರ್ಪಾಗಿರುತ್ತೆ, ಈ ಥರ ಬ್ಲೇಡ್ ಹಾಕಿರ್ತಾರೆ ಒಂದು, ನೋಡಿ ನೀಟಾಗಿ ಕಟ್ಟಾಗುತ್ತೆ. ಇದು ನೋಡಿ ಯಾವ ಥರ ರಿಮೂವ್ ಮಾಡೋದು ಅಂತ ನೋಡ್ಕೊಳ್ಳಿ. ಜಸ್ಟ್ ಹಿಂಗೆ ಸ್ಲೈಡ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ಆ್ಯಂಡ್ ಈ ಬಾಕ್ಸಲ್ಲಿ ನೀವು ಆ್ಯಕ್ಸಸರೀಸ್ ಅಂದರೆ ಥ್ರೆಡ್ ಆಗಿರ್ಬೋದು, ಬಾಬಿನ್ಸ್ ಆಗಿರ್ಬೋದು, ಇದರೊಳಗಡೆ ನೀವು ಹಾಕ್ಕೊಂಡು ಆರಾಮಾಗಿ ಇಟ್ಕೋಬೋದು. ಈ ಬಾಕ್ಸಲ್ಲಿ ಕಂಪ್ಲೀಟ್ಲಿ ಇದು ರಿಮೂವೇಬಲ್ ಆ್ಯಕ್ಸಸರೀಸ್ನೆಲ್ಲ ಇದು ಇದರಲ್ಲಿ ಹಾಕ್ಕೋಬೋದು ಬಾಕ್ಸಲ್ಲಿ. ಹಿಂಗೆ ಕ್ಯಾಪ್ ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಬಾಬಿನ್ ಹಾಕೋಕ್ಕೆ ಇಲ್ಲಿರುತ್ತೆ. ಸೊ ಇದನ್ನು ನೀವು ಥ್ರೆಡ್ ಏನಾದರೂ ಸಿಕ್ಕೊಂಡಾಗ ಇಲ್ಲೆರಡು ಆಪ್ಷನ್ ಇರುತ್ತೆ ನೋಡಿ, ಇದನ್ನು ಈ ಥರ, ಇದನ್ನು ಈ ಥರ, ಇದು ಓಪನ್ ಆಗುತ್ತೆ. ಥ್ರೆಡ್ಡೆಲ್ಲ ಸಿಕ್ಕೊಂಡಾಗ ನಾನು ನಿಮಗೆ ಆ ಸೂಜಿ ತೋರಿಸಿದ್ನಲ್ವ, ಸೊ ಅದರಿಂದ ನೀವು ಇಲ್ಲಿ ಕ್ಲೀನ್ ಮಾಡಿಕೊಂಡು ಆ್ಯಸ್ it is ಇದು ಹೆಂಗಿರುತ್ತೆ ಅದೇ ಥರ ಹಾಕಿ ನೋಡಿ. ಇದು ಆಟೋಮೆಟಿಕ್ಕಾಗಿ ನಾವು ಇಲ್ಲಿಗೆ ತಂದ ತಕ್ಷಣವೇ ಅದೇ ತೊಗೊಂಬಿಡುತ್ತೆ. ಇಲ್ಲಿ ಹಳೆ ಮಷೀನ್ ಆದರೆ ನೀವು ಅಲ್ಲಿ ಹಾಕಿದ ತಕ್ಷಣ ಟಕ್ ಅನ್ನಂಗೆ ಸೌಂಡ್ ಬಂದರೆ ಮಾತ್ರ ಕರೆಕ್ಟಾಗಿ ಕೂತಿದೆ ಅಂತ ನಮಗೆ ಗೊತ್ತಾಗ್ತಿತ್ತು. ಸೊ ಈಗ ಇದು ಆಲ್ರೆಡಿ ಹಾಕಿದ್ದೀನಿ. ದಾರಾನ ಹಿಂಗೆ ಒಳಗಡೆ ಬಿಟ್ಬಿಟ್ಟು ಈ ಕ್ಯಾಪ್ನ ಕ್ಲೋಸ್ ಮಾಡ್ಕೋಬೇಕು. ಸೊ ನಾರ್ಮಲಾಗಿ ಈ ಬಾಕ್ಸ್ನ ಮತ್ತೆ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ದಾರ ಹಾಕೋದು ಹೇಗೆ, ಈಗ ನಾರ್ಮಲ್ ಸ್ಟಿಚಸ್ ಯಾವ ಥರ ಮಾಡೋದು ಅಂತ ಅದಕ್ಕೆ ಸಪ್ರೇಟಾಗಿ ಪಿನ್ ಇರುತ್ತೆ. ಈ ದಾರ ಯಾವ ಥರ ಹಾಕೋದು ಅಂತ ಫಸ್ಟ್ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಥ್ರೆಡ್ ಇಲ್ಲಿಗೆ ಹಾಕ್ಕೊಂಡಿರ್ತೀರಲ್ವ, ಇದನ್ನು ಈ ಸೈಡ್ ಹಾಕಿಬಿಟ್ಟು ನೋಡಿ ಈ ಥರ ಇಲ್ಲಿ ನಿಮಗೆ ಪಾಯಿಂಟ್ ಇರುತ್ತೆ, ಹಿಂಗೆ ಒಳಗಡೆಯಿಂದ ತೊಗೊಂಡು ಇದೆ ಅಲ್ವಾ ಮಾರ್ಕು, ಇಲ್ಲಿಂದ ಈ ಥರ ತೊಗೊಂಡು ಆಮೇಲೆ ನಿಮಗೆ ಹಿಂಗೆ ಯೂ ಟರ್ನ್ ಮಾಡಿಕೊಂಡು ಈ ಥರ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ನಿಮಗೆ ಅಡ್ಜಸ್ಟೇಬಲ್ ಇದೇನು ಲೂಸು ಟೈಟ್ ಇರುತ್ತಲ್ವ, ಸೊ ಇದ್ರ ಒಳಗಡೆಯಿಂದ ಹಿಂಗೆ ಹಾಕ್ಕೊಂಡು ನಿಮಗೆಲ್ಲ ಮಷೀನಲ್ಲಿ ಲೆಫ್ಟಲ್ಲಿ ಇರ್ತಾ ಇತ್ತು ಹೋಲು ಸೂಜಿದು. ಸೊ ಇದು ಫ್ರಂಟ್ ಕೊಟ್ಟಿದ್ದಾರೆ ನೋಡಿ, ಫ್ರಂಟಿಂದ ಹಾಕ್ಕೊಳ್ಳೋದು, ಪೋಣಿಸ್ಕೊಳ್ಳೋದು ಸೂಜಿನ. ನಿಮಗೆ ನಾರ್ಮಲ್ ಸ್ಟಿಚಸ್ಗೆ ತೋರಿಸಿದ್ನಲ್ವ ಆಗಲೇ ಯಾವ್ದು ಯೂಸ್ ಮಾಡಬೇಕು ಅಂತ ಯೂಸ್ ಮಾಡ್ತಿದ್ದೀನಿ. ಇದು ಬಂದುಬಿಟ್ಟು ನಾರ್ಮಲ್ ಸ್ಟಿಚಸ್ಗೆ. ಸೊ ಇವಾಗ ಇದು ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಈ ಥರ ಕೆಳಗಡೆಯಿಂದನೇ ಹಿಂಗೆ ಹಾಕಿದ್ರೆ ಅದೇ ತೊಗೊಂಬಿಡುತ್ತೆ ನೋಡಿ. ಕೂರ್ತು ನೋಡಿ, ಕೆಳಗಡೆ ಇದು ಮಾಡೋಕ್ಕೆ ಈ ಥರ ಕೊಟ್ಟಿದ್ದಾರೆ. ಇದು ಮೇಲ್ಗಡೆ, ಇದು ಕೆಳಗಡೆ. ಏನು ಅಂದರೆ ನೀವು ಹಳೆ ಮಷೀನಲ್ಲಿ ಕೈಯಿಂದ ಒಂದು ಗಾಲಿ ಬರ್ತಾ ಇತ್ತು, ಅದನ್ನು ತಿರುಗಿಸ್ಕೊಂಡು ಕಾಲಿಂದ ತುಳಿತಾ ಇದ್ರಿ. ಸೊ ಇವಾಗ ಈ ಕಡೆ ಈ ಕಡೆ ಇದು ಆಪ್ಷನ್ ಕೊಟ್ಟಿದ್ದಾರೆ. ಜಸ್ಟ್ ನೋಡಿ ಈ ಥರ ವ್ಯಾಲ್ಯೂಮ್ ನೀವು ಇನ್ಕ್ರೀಸ್ ಮಾಡೋದು, ಲೋ ಮಾಡೋದು ಮಾಡ್ತೀರಲ್ವ, ಸೊ ಆ ಥರ ಕೊಟ್ಟಿದ್ದಾರೆ ನೋಡಿ. ಪ್ಲೇನ್ ಬಟ್ಟೆನೇ ತೊಗೊಂಡಿದ್ದೀನಿ ಸ್ಟಿಚಸ್ ನಿಮಗೆ ತೋರ್ಸೋಕ್ಕೆ, ಯಾಕಂದರೆ ನೀಟಾಗಿ ಕಾಣಲಿ ನಿಮಗೆ ಸ್ಟಿಚಸ್ ಅಂತ. ಕ್ಲಾತ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮಗೇನಿದು ವ್ಯಾಲ್ಯೂಮ್ ಥರ ಇದು ಆಪ್ಷನ್ ಕೊಟ್ಟಿರ್ತಾರಲ್ವ, ಮೂರು ಸರಿ ಹಿಂದೆ ಮುಂದೆ ಮಾಡ್ಕೋಬೇಕು. ಕಾಲಿಂದ ನೀವು ಪ್ರೆಸ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಇವಾಗ ಸ್ಮಾಲ್ಗೆ ಅಡ್ಜಸ್ಟ್ ಮಾಡ್ಕೋತಿದ್ದೀನಿ ನೋಡಿ. ಸ್ಮಾಲ್ ಈ ಥರ ಸಣ್ಣದಾಗಿ ಬೀಳುತ್ತೆ ಹೊಲ್ಗೆ. ನಿಮ್ಗಿಲ್ಲೇ ಆಪ್ಷನ್ ಕೊಟ್ಟಿರ್ತಾರೆ ನೋಡಿ. ಇವಾಗ ಜಿಗ್ಜಾಗ್ಗೆ ಇದು ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಬಂದಿದೆ. ಆ್ಯಂಡ್ ಇದರಲ್ಲೇ ಮೂರು ಆಪ್ಷನ್ ಕೊಟ್ಟಿದ್ದಾನೆ. ಆ್ಯಂಡ್ ನೆಕ್ಸ್ಟ್ ಮಾಡ್ಕೋತೀನಿ. ಅದು ತುಂಬ ಹತ್ತಿರ ಇದೆ, ಇದು ಸ್ವಲ್ಪ ದೂರ ದೂರ ಇದೆ. ಸೊ ನೋಡಿ, ಇದು ಸ್ವಲ್ಪ ದೂರ ದೂರ ಆ್ಯಂಡ್ ಇದು ತುಂಬ ದೂರ ಇದೆ. ಆಪ್ಷನ್ ನೋಡಿ, ಇದು ಯಾವ ಥರ ಇದೆ ಡಿಸೈನ್ ಅಂತ. ನೆಕ್ಸ್ಟ್ ಆಪ್ಷನ್ನು ಈ ಥರ ಇದೆ ಇದು ಡಿಸೈನು.
ಕೊನೆಯದಾಗಿ ತುದಿಗೆ ಏನು ಬಟ್ಟೆನ ನೀವು ಹೊಲಿಬೇಕಾದ್ರೆ ಹಿಂದು ಮುಂದು ಕಾಲಿಂದ ಇದು ಮಾಡ್ಕೋತಿದ್ರಿ. ಸೊ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ, ಇದನ್ನು ಈ ಥರ ಮಾಡಿಕೊಂಡು ಹಿಂದು ಮುಂದು, ಇದು ಮೇಲೆ ಕೆಳಗೆ ಮಾಡಿದ್ರೆ ಹಿಂದು ಮುಂದು ಆಗುತ್ತೆ. ನೋಡಿ, ಸ್ಟಿಚಸ್ ಹಿಂದು ಮುಂದೆ ಹಿಂದು ಮುಂದೆ ಬಿದ್ದಿದೆ. ನಿಮಗೆ ಬಟನ್ ಹೋಲ್ ಯಾವ ಥರ ಹಾಕೋದು, ಬಟನ್ ಹಾಕೋದು ಕೂಡ ನಿಮ್ಗೆ ಆಪ್ಷನ್ ಇರುತ್ತೆ. ಸೊ ಈಗ ಅದನ್ನು ನಾನೇನು ತೋರಿಸ್ತಿಲ್ಲ, ನಿಮಗೆ ಬೇಕಿದ್ದರೆ ನೀವು ಮಾಡ್ಕೋಬೋದು. ಹಾಕ್ತಿದ್ದೀನಿ, ಇದನ್ನು ತೆಗಿತಾ ಇದ್ದೀನಿ ನಾರ್ಮಲ್ ಸ್ಟಿಚಸ್ದು. ಹಿಂಗೆ ಹಾಕಿದ್ರೆ ಸಾಕು, ಅದೇ ತೊಗೊಂಬಿಡುತ್ತೆ. ಓಕೆ, ಇವಾಗ ಇದು ಆಪ್ಷನ್ ಇಟ್ಕೊಳ್ಳೋಣ. ಇಟ್ಕೊಂಡಿದ್ದೀನಿ ನೋಡಿ. ಕ್ಲಾತ್ ಹಿಂಗೆ ಹಾಕಿಬಿಟ್ರೆ ಸಾಕು, ಅದು ಒಳಗಡೆ ತಾನೇ ಎಳ್ಕೊತಿರುತ್ತೆ. ಇಲ್ಲಿ ಡಿಸೈನ್ ಇರುತ್ತೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ತೋರಿಸಿದ್ನಲ್ವ ಡಿಸೈನು, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಸೊ ನೋಡಿ, ಈಗ ಲಾರ್ಜ್ಗೆ ಇಟ್ಕೊಂಡಿದ್ದೀನಿ. ಆಗಲೇ ತೋರಿಸಿದ್ನಲ್ಲ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಡಿಸೈನಲ್ಲಿ ಸೆಟ್ ಮಾಡ್ಕೊಂಬಿಟ್ಟು ಬಟ್ಟೆನ ಹಾಕಿ ನೀವು ಹೊಲ್ಕೋಬೋದು. ಅದು ಬಟ್ಟೆ ತಾನಾಗಿಯೇ ಒಳಗಡೆ ಎಳ್ಕೊತಿರುತ್ತೆ. ಸೊ ಬಟನ್ ಹೋಲ್ ಹಾಕೋದು ಅದು ನಿಮಗೆ ಆಪ್ಷನ್ ಇದೆ, ನಿಮಗೆ ಬೇಕಿದ್ದರೆ ನೀವು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ ಹೊಲಿಗೆ ಎಷ್ಟು ನೀಟಾಗಿ ಬೀಳುತ್ತೆ, ನೀವು ಯಾವ ಥರ ಸೆಟ್ ಮಾಡ್ಕೊಂಡಿರ್ತೀರೋ ಆ ಥರ. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಾನೇನು ಅಷ್ಟೊಂದು ಎಕ್ಸ್ಪರ್ಟ್ ಇಲ್ಲ, ಇದು ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು ಕಲಿಯೋರಿಗೆ. ಸೊ ನಾನು ಅದಕ್ಕಾಗಿಯೇ ಈಗ ಟ್ರೈ ಮಾಡ್ತಿದ್ದೀನಿ. ಸೊ not bad, ಚೆನ್ನಾಗಿ ಬಂದಿದೆ. ನನಗೂ ಸ್ವಲ್ಪ ಐಡಿಯಾ ಇದ್ದರೆ ಇನ್ನೂ ಚೆನ್ನಾಗಿ ಹೊಲಿತೀನಿ. ನನಗೆ ಕಟ್ಟಿಂಗ್ಸ್ ಎಲ್ಲ ಬರಲ್ಲ, ಜಸ್ಟ್ ಡ್ರೆಸ್ಗೆ ಸ್ಟಿಚಸ್ನ ಹಾಕೋತೀನಿ. ನೋಡಿದ್ರಲ್ಲ ಈ ಮಷಿನ್ ಎಷ್ಟು ಯೂಸ್ಫುಲ್ ಆಗಿದೆ ಅಂತ. ಈ ಒಂದೇ ಮಷೀನಲ್ಲಿ ಎಷ್ಟೊಂದು ಆಪ್ಷನ್ಗಳಿದ್ದಾವೆ. ಸೊ ಇದು ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಬಂದುಬಿಟ್ಟು ನಿಮಗೆ ಎಲ್ಲಿ ಬೇಕಾದರೂ ನೀವು ಕ್ಯಾರಿ ಮಾಡಿಕೊಂಡು ಹೋಗ್ಬೋದು. ನೀವು ಅಕಸ್ಮಾತ್ ನಾವು ಅಲ್ಲಿ ಹೋಗಬೇಕು, ನನಗೆ ಟೈಮ್ ಇಲ್ಲ, ನಾನು ಮನೆಗೆ ಹೋಗಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋದೇನು ವರಿ ಇಲ್ಲ. ಸೊ ಇದನ್ನು ತಗೊಂಡೆ ಈ ಥರ ಕ್ಯಾರಿ ಮಾಡಿಕೊಂಡು ನೋಡಿ, ಹಿಡಿಯೋಕ್ಕೆ ಕೂಡ ಇದೆ ಇದರಲ್ಲಿ. ಸೊ ಇದನ್ನು ತೊಗೊಂಡು ನೀವು ಎಲ್ಲಿ ಬೇಕಾದರೂ ಓಡಾಡ್ಬೋದು. ಆ್ಯಂಡ್ ಇದು ಬಂದುಬಿಟ್ಟು ನಿಮಗೆ ಪರ್ ಮಿನಿಟ್ಗೆ ಸೆವೆನ್ ಫಿಫ್ಟಿ ಸ್ಟಿಚಸ್ನ ಹಾಕುತ್ತೆ. ಸೊ ಹಂಗಾಗಿ ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಒಂದು ಮಷಿನ್ನ ಬಂದುಬಿಟ್ಟು ನಾವು ಹುಬ್ಳಿ ಮಾರ್ಕೆಟಲ್ಲೇ ತೊಗೊಂಡಿರೋದು. ಹತ್ತು ಸಾವಿರ ರೂಪಾಯಿಗೆ ನಾವು ಈ ಒಂದು ಮಷಿನ್ನ ತೊಗೊಂಡಿದ್ದೀವಿ. ನಿಮಗೆ ಆನ್ಲೈನಲ್ಲಿ ಹದಿನಾರು ಸಾವಿರದ ತನಕನೂ ತೋರಿಸ್ತಾ ಇದೆ. ನೀವು ಪಿಕೋ ಫಾಲ್ಸ್ ಏನಾದರೂ ಮಾಡೋಕ್ಕೆ ನಮ್ಮ ಮನೆ ಸೈಡೆಲ್ಲ ಒಂದು ಅರವತ್ತು ರೂಪಾಯಿ ತೊಗೋತಾರೆ, ನಿಮ್ಮ ಮನೆ ಸೈಡ್ ನನಗೆ ಗೊತ್ತಿಲ್ಲ. ನೀವು ಒಂದು ಹತ್ತು ಮಾಡಿದ್ರೆ ದಿನಕ್ಕೆ ಅರವತ್ತು ರೂಪಾಯಿ ಹಿಡಿದ್ರೂ ಆರುನೂರು ರೂಪಾಯಿ ದಿನಕ್ಕೆ ಬರುತ್ತೆ. ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ಆಗುತ್ತೆ. ನೀವು ಥ್ರೆಡ್ ಅದು ಇದು ಅಂತ ತೊಗೊಳಕ್ಕೆ ಅದೊಂದು ಸಾವಿರ ರೂಪಾಯಿ ತೆಗಿ ತೆಗೀರಿ, ಹದಿನೇಳು ಸಾವಿರ ರೂಪಾಯಿ ಆಗುತ್ತೆ. ಸೊ ಸೆವೆಂಟೀನ್ ಇಂಟು ಟ್ವೆಲ್ ಮಾಡಿದ್ರೆ, ಅಂದರೆ ಒಂದು ವರ್ಷಕ್ಕೆ ಮಾಡಿದ್ರೆ ನಿಮಗೆ ಹತ್ತತ್ರ ಎರಡು ಲಕ್ಷದವರೆಗೂ ಒಂದು ಲಾಭ ಬರುತ್ತೆ, ಅಂದರೆ ನಿಮ್ಮ ದುಡಿಮೆಗೆ.
ಎರಡು ಲಕ್ಷದವರೆಗೂ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಯಾರೆಲ್ಲ ಈ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ನಾ ಅಂದರೆ ನೀವು ಕಲ್ತವರೇ ಮಾಡಬೇಕು ಅಂತ ಏನೂ ಇಲ್ಲ, ಆರಾಮಾಗಿ ಇದನ್ನು ಮನೇಲೂ ಕಲಿಬೋದು. ಯಾಕಂದರೆ ಕ್ಲಾತ್ ಹಾಕಿದ ತಕ್ಷಣ ಅದಾಗೆ ಅದಾಗೆ ಅದೇ ತೊಗೊಳುತ್ತೆ. ನೀವು ಆರಾಮಾಗಿ ಮನೇಲೇ ಕೂತು ಒಂದು ಸ್ವಲ್ಪ ದಿನ ಕಲಿತು ಆಮೇಲೆ ಬಿಸ್ನೆಸ್ನ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.